ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ತಾಲೂಕಿನ ಸಪ್ತಗಿರಿ ಪ್ರಥಮ ದರ್ಜೆ ಕಾಲೇಜು ಮತ್ತು ಪದವಿ ಪೂರ್ವ ಕಾಲೇಜಿನಲ್ಲಿ ವಿದ್ಯಾರ್ಥಿಗಳಿಗೆ ಬೀಳ್ಕೊಡುಗೆ ಮತ್ತು ಅಭಿನಂದನಾ ಸಮಾರಂಭವನ್ನು ಆಯೋಜನೆ ಮಾಡಿದ್ದರು. ಈ ಕಾರ್ಯಕ್ರಮ ಬಹಳ ಸಂಭ್ರಮ ಮತ್ತು ಸಡಗರದಿಂದ ನೆರವೇರಿತು. ನಾವು ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರಃ ಅಂತ ಹೇಳುತ್ತೇವೆ. ಪ್ರತಿಯೊಬ್ಬ ಶಿಕ್ಷಕ ಉಪನ್ಯಾಸಕರು ಬಯಸೋದು ಏಕಲವ್ಯನಂತಹ ಶಿಷ್ಯರಾಗಬೇಕೆಂಬುದು. ನಾವು ಎಷ್ಟೇ ಎತ್ತರಕ್ಕೆ ಬೆಳೆದರೂ, ಯಾವುದೇ ಉನ್ನತ ಹುದ್ದೆಯಲ್ಲಿದ್ದರೂ ತಂದೆ ತಾಯಿ ಮತ್ತು ವಿದ್ಯೆ ಕಲಿಸಿದ ಗುರುಗಳ ಕ್ರಮ ಮತ್ತು ಅವರ ಮಾರ್ಗದರ್ಶನ ಬಹಳ ಮಹತ್ವ ಪಡೆದಿರುತ್ತದೆ. ಅದೇ ರೀತಿ ಸಪ್ತಗಿರಿ ಪದವಿ ಮತ್ತು ಪದವಿ ಪೂರ್ವ ಕಾಲೇಜಿನಲ್ಲಿ ದ್ವಿತೀಯ ಪಿಯುಸಿ ಪೂರ್ಣಗೊಂಡ ವಿದ್ಯಾರ್ಥಿಗಳಿಗೆ ಬೀಳ್ಕೊಡುಗೆ ಸಮಾರಂಭ ಮತ್ತು ಪದವಿ ವಿದ್ಯಾರ್ಥಿಗಳಿಗೆ ಸನ್ಮಾನ ಸಮಾರಂಭ ಕಾರ್ಯಕ್ರಮ ನಡೆಯಿತು. ಮತ್ತು ಪದವಿಯಲ್ಲಿ ಅತಿ ಹೆಚ್ಚು ಅಂಕ ಗಳಿಸಿದ ವಿದ್ಯಾರ್ಥಿನಿಯಾದ ಕೊನೈನ್ ರೋಶೇನಿ ಕಾನಂ ಏಳ್ನೂರು ಅಂಕಗಳಿಗೆ ಆರುನೂರ ಎಪ್ಪತ್ತೆರಡು ಅಂಕಗಳನ್ನು ಗಳಿಸಿ ತಾಲೂಕಿಗೆ ಪ್ರಥಮ ಸ್ಥಾನ ಪಡೆದಿದ್ದ ವಿದ್ಯಾರ್ಥಿನಿಗೆ ಸನ್ಮಾನ ಮಾಡಲಾಯಿತು. ಇನ್ನು ಈ ಕಾರ್ಯಕ್ರಮಕ್ಕೆ ಐಪಿಎಸ್ ಅಧಿಕಾರಿಗಳಾದ ಯಶ್ ಕುಮಾರ್ ಶರ್ಮಾರವರು ಮುಖ್ಯ ಅತಿಥಿಯಾಗಿ ಆಗಮಿಸಿ ಈ ಕಾರ್ಯಕ್ರಮಕ್ಕೆ ಮತ್ತಷ್ಟು ಮೆರುಗು ತಂದರು. ಈ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದ ಸಪ್ತಗಿರಿ ಪ್ರಥಮ ದರ್ಜೆ ಕಾಲೇಜಿನ ಪ್ರಾಂಶುಪಾಲರಾದ ಎನ್ ಆರ್ ರಮೇಶ್ ರವರು, ಪ್ರತಿಯೊಬ್ಬ ವಿದ್ಯಾರ್ಥಿ ಶಿಕ್ಷಣದಿಂದ ಸುಂದರ ಮತ್ತು ಉತ್ತಮ ಭವಿಷ್ಯತ್ತನ್ನು ರೂಪಿಸಿಕೊಳ್ಳಲು ಶಿಕ್ಷಣ ಅತ್ಯಂತ ಮಹತ್ವ ಎಂದು ಉತ್ತಮ ಮಾರ್ಗದರ್ಶನ ನೀಡಿದರು. ಹಾಗೂ ಎನ್ ಆರ್ ರಮೇಶ್ ರವರು ವಿದ್ಯಾರ್ಥಿಗಳ ಉತ್ತಮ ಭವಿಷ್ಯಕ್ಕೆ ಶುಭ ಕೋರಿದರು. ಇನ್ನು ಈ ಕಾರ್ಯಕ್ರಮದಲ್ಲಿ ಪದವಿ ಪೂರ್ವ ಪ್ರಾಂಶುಪಾಲರಾದ ಟಿ ಕೆ ಮಂಜುನಾಥ್ ಗೌಡ, ಸಪ್ತಗಿರಿ ಕಾಲೇಜಿನ ಸಂಸ್ಥಾಪಕ ಕಾರ್ಯದರ್ಶಿಯಾದ ಪೆದ್ದಣ್ಣ, ರಾಮಕೃಷ್ಣೇಗೌಡ ಮತ್ತು ಎಲ್ಲ ಉಪನ್ಯಾಸಕ ವೃಂದದವರು ಮತ್ತು ಸಿಬ್ಬಂದಿ ವರ್ಗದವರು ಹಾಜರಾಗಿದ್ದರು.
ಅಡ್ಮಿಷನ್ ರೆಕಾರ್ಡ್ ರ್ಯಾಪರ್ ಅಲ್ಲಿ ಮಾಡಿಟ್ಟಿದ್ದಾರೆ ಸ್ಕೂಲಲ್ಲಿ. ರ್ಯಾಪರ್ ಅಂದ್ರೆ ಎಲ್ಲ ಅಡ್ಮಿಷನ್ ಲಿಸ್ಟ್ ಯಾರು ಮಾಡಲಿಲ್ಲ ಹಂಗೆ. ಅವ್ರು ಇರ್ಬೇಕಾದ್ರೆ ಒಳ್ಳೆ ರ್ಯಾಪರ್ ಮಾಡಿ ಕ್ಲೀನ್ ಆಗಿ ಫೈಲ್ ಮಾಡಿ ಅದು ಬೈಂಡಿಂಗ್ ಅಲ್ಲಿ ಮಾಡಿ ಇಟ್ಟಿದ್ದಾರೆ ಅವರು ಏನೋ ಅಡ್ಮಿಷನ್ ಲಿಸ್ಟ್. ಐದನೇ ಕ್ಲಾಸ್ ಆರನೇ ಕ್ಲಾಸ್ ಇಲ್ಲಿ ಓದಿದ್ದಾರೆ. ಸೊ ಅವರು ಎಸ್ ಎಸ್ ಪಾಸ್ ಆದ್ರಂತೆ, ಸ್ಟೇಟ್ ಅಲ್ಲಿ ಮೂರನೇ ರ್ಯಾಂಕ್ ಬಂತಂತೆ. ಮೂರನೇ ರ್ಯಾಂಕ್ ಎಸ್ ಎಲ್ ಸಿ ಅಲ್ಲಿ.
Right for every one of us to do the same thing. As per your capacity, you should have your goal and you should put all your energy to Achieve that goal. First, set your goal and then put all your energy into that goal. Some people will support you, some people will laugh at you, some people won't support you. That is fine. You should be motivated for achieving. Second most important thing these days is health. Uh, how many of you play sports? Uh, any cricket, badminton, badminton, anyone? Anyone? Badminton, cricket, cricket uh, for some time, or walking, at least half an hour walking. Pay attention to your health. That is the most important thing. See, you can work, you can spend time with family, you can spend time with your friends only if you are healthy. Just
ಅದೇ ರೀತಿಯಾಗಿ ಮುಂದೆ ಕೂಡ ಒಳ್ಳೆ ಶಿಕ್ಷಣವನ್ನ ನೀಡ್ತಾ ನಿಮ್ಮಂತ ಮಕ್ಕಳಿಗೆ ಒಂದು ಉತ್ತಮ ಭವಿಷ್ಯತ್ತನ್ನ ನೀಡ್ತಾ ಸಾಕ್ತಕ್ಕಂತಹ ಒಂದು ಏಕೈಕ ಕಾಲೇಜು ಕೂಡ ಆಗಿರ್ತಕ್ಕಂಥದ್ದು. ನಿಮಗೆ ಒಂದು ಸಿಹಿ ಸುದ್ದಿ ಏನಪ್ಪಾ ಅಂತಂದ್ರೆ, ಮೊನ್ನೆ ನಡೆದಿರ್ತಕ್ಕಂತಹ ಒಂದು ಫಿಫ್ತ್ ಸೆಮಿಸ್ಟರ್ ಅಲ್ಲಿ ಈ ಕಾಲೇಜು ಈ ಕಾಲೇಜಿನಲ್ಲಿ ಓದ್ತಾ ಇರ್ತಕ್ಕಂತಹ ನಮ್ಮ ಕೋನೈನ್ ರೋಶ್ನಿ ಖಾನಂ, ಸ್ಟ್ಯಾಂಡ್ ಅಪ್, ಕೋನೈನ್ ರೋಶ್ನಿ ಖಾನಂ ಅವರು ನಮ್ಮ ಈ ಕಾಲೇಜಲ್ಲಿ ಫಿಫ್ತ್ ಸೆಮಿಸ್ಟರ್ ಅಲ್ಲಿ ತಾಲೂಕಿನಲ್ಲಿ ಪ್ರಥಮ ಸ್ಥಾನವನ್ನು ಪಡ್ಕೊಂಡಿರ್ತಕ್ಕಂಥ.
ವರದಿ M Chiranjeevi, Kolar. K A Kannada news, ನಮ್ಮ ಕನ್ನಡಿಗರ ಧ್ವನಿ.